ನೋಡ್ರಿ, ಸುಂದರ್ ಸಿಲ್ಕ್ಸ್ ಅಂತ mention. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನೀವಂತೂ ಅನ್ಕೋತಾ ಇರ್ಬೋದು, ಯಾವುದೋ ಇದು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಫಂಕ್ಷನ್ಗೆ ಅಂತ. ಹೌದು, ನಮ್ಮ ಮನೆಯಲ್ಲಿ ಒಂದು ಸಣ್ಣದಾಗಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಅದೇನಂದ್ರೆ ಹೆಣ್ಮಕ್ಳಿಗೆ ಬಾಗ್ನ ಕೊಡಬೇಕಾಗಿತ್ತು. ಸೊ ಅದನ್ನೇ ನಾವು ಸಣ್ಣದಾಗಿ ಫಂಕ್ಷನ್ ಥರ ಮಾಡ್ತಾ ಇದೀವಿ ಅಷ್ಟೇ. ಸೊ ನೋಡ್ತಾ ಹೋಗಿ ನಾವು ಯಾವ ಥರ ಫಂಕ್ಷನ್ನ ಮುಂದುವರಿಸ್ತೀವಿ ಅಂತ. ನೀವು ನೋಡ್ತಾ ಇರ್ಬೋದು, ನಮ್ಮ ಅಂಗಡಿ ಬ್ಯಾಗ್ನಲ್ಲೇ ನಾವೆಲ್ಲ ತಾಂಬೂಲನ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೀವಿ ಒನ್ ಬೈ ಒನ್. ಸೊ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಬಾಗ್ನ ತಗೊಳೋದಕ್ಕೆ ಇಷ್ಟ ಇರಲ್ಲ ಹೇಳಿ? ವರ್ಷಕ್ಕೊಂದ್ಸರಿ ಗೌರಿ ಹಬ್ಬದ ದಿನ ಅಥವಾ ಗೌರಿ ಹಬ್ಬಕ್ಕೆ ಮುಂಚೆ ಬಾಗ್ನ ತಗೊಳ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಸೊ ಅದನ್ನೇ ನಾವು ಫಂಕ್ಷನ್ ಥರ ಮಾಡಿ ತುಂಬ ಜನನ ಇನ್ವೈಟ್ ಮಾಡಿ ನಾವು ಫಂಕ್ಷನ್ ರೀತಿ ಮಾಡ್ತಾ ಇದ್ದೀವಿ. ಸೊ ಹೊಸದಾಗಿ ಮದುವೆ ಆಗಿರ್ತಾರೆ, ಹೊಸದಾಗಿ ಮದುವೆ ಆಗಿರೋ ಹೆಣ್ಣು ಗಂಡನ ಕರೆಯೋದು, ಮತ್ತೆ ಹೆಣ್ಮಕ್ಳನ್ನ ಕರೆಯೋದು, ಅಕ್ಕಪಕ್ಕದವ್ರನ್ನ ಕರೆದು ಸಣ್ಣದಾಗಿ ಫಂಕ್ಷನ್ ಇಟ್ಕೊಂಡಿದ್ದೀವಿ ಅಷ್ಟೇ. ಸೊ ನೋಡ್ತಾ ಹೋಗಿ ಯಾವ ಥರ ಇರುತ್ತೆ ಅಂತ. ಹಿಂದಿನ ದಿವಸ ನಾನು ಈಗ ತೋರಿಸ್ತಾ ಇರೋ ವಿಡಿಯೋನ ಪ್ರಿಪ್ರೇಷನ್ ಮಾಡ್ತಾ ಇರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಹಿಂದಿನ ದಿನ ತುಂಬ ಮಾರ್ಕೆಟಿಂದ ಹಣ್ಣು ಎಲ್ಲ ತಗೊಂಬಂದು ನಾವು ತಾಂಬೂಲಕ್ಕೆಲ್ಲ ರೆಡಿ ಮಾಡಿ ನೆಕ್ಸ್ಟ್ ಡೇ ನಾವು ಫಂಕ್ಷನ್ ಇಟ್ಕೊಳ್ತೀವಿ. ಸೊ ಫಂಕ್ಷನ್ ಹಿಂದಿನ ದಿನನೇ ನಾವು ಡೆಕೋರೇಷನ್ ಮಾಡ್ಸೋದಕ್ಕೆ ಅಂತ ಸ್ವಲ್ಪ ಕರ್ಸಿದ್ವಿ. ಸಿಂಪಲ್ ಆಗಿ ಡೆಕೋರೇಷನ್ ಮಾಡ್ಸೋಣ ಅಂತ. ಮನೆಗೆ ಗೆಸ್ಟ್ಗಳು ಬಂದಾಗ ಲುಕ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾವು ಇಯರ್ಲಿ ಒನ್ಸ್ ಈ ಥರ ಡೆಕೋರೇಷನ್ ಮಾಡಿಸ್ತೀವಿ. ಸೊ ಹಿಂದಿನ ದಿನ ರಾತ್ರಿನೇ ಈ ಡೆಕೋರೇಷನ್ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಹಿಂದಿನ ದಿನ ಹೆಂಗ್ ಡೆಕೋರೇಟ್ ಮಾಡಿದ್ರು ಅಂತ. ಬಟ್ ಇದು ಮಾರ್ನಿಂಗು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೂ ಇಷ್ಟ ಆದ್ರೆ ಲೈಕ್ ಮಾಡಿ. ತುಂಬಾ ಚೆನ್ನಾಗಿ ಬಂದಿದೆ. ಈವನ್ ನಮ್ಮ ದೇವ್ರ ಮನೆ ಕೂಡ ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆ. ಯಾರ್ಯಾರಿಗೆಲ್ಲ ನಮ್ಮ ದೇವ್ರ ಮನೆ ಇಷ್ಟ, ಎಷ್ಟೊಂದ್ ಜನ ಕಮೆಂಟಲ್ಲಿ ಕೇಳಿದ್ರಿ ಡೀಟೇಲ್ ಆಗಿ ತೋರಿಸಿ ಅಂತ. ಸೊ ನಾನು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ ಲುಕ್ ವೈಸು. ಸೊ ಸೂಪರ್ ಅನ್ನಿಸ್ತಾ ಇದೆ ನನಗಂತೂ. ಅದು ನಾವು ಡೈರೆಕ್ಟಾಗಿ ನೋಡೋದಕ್ಕಿಂತ ಇವನ್ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಬೆಳಗ್ಗೆನೆ ದೇವ್ರಿಗೆಲ್ಲ ಅಲಂಕಾರ ಮಾಡಿದ್ದಾದ್ಮೇಲೆ ಪೂಜೆ ಮಾಡಿ ಆರತಿ ಮಾಡಿದ್ವಿ. ತುಂಬ ಜನ ಆಲ್ರೆಡಿ ಬಂದ್ಬಿಟ್ಟಿದ್ರು. ಸೊ ನೋಡ್ತಾ ಇರ್ಬೋದು ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರಲ್ಲ.
ಸೊ ಫ್ರೆಂಡ್ಸ್, ಮನೆಗೆಲ್ಲ ಗೆಸ್ಟ್ನ ಇನ್ವೈಟ್ ಮಾಡಿ ಅವ್ರನ್ನ ಮಾತುಕತೆ ಆಡಿಸಿ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ನಾವು ಕೊಟ್ಟು ಅದೆಲ್ಲ ಒಂದು ಖುಷಿನೇ ಅಂತ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲಿ ಕಂಟಿನ್ಯೂಸ್ ಆಗಿ ಯಾರಾದರೂ ಗೆಸ್ಟ್ ಇದ್ದೇ ಇರ್ತಾರೆ, ನಮಗಿದು ತುಂಬ ಖುಷಿ ಕೊಡುತ್ತೆ. ಮನೆಯಲ್ಲಿ ತುಂಬ ಜನ ಇದ್ದು ಕೆಲವರಿಗೆ ಕಿರಿಕಿರಿ ಅನ್ನಿಸ್ಬೋದು, ಬಟ್ ನಮಗೆ ಮಾತ್ರ ಮನೆ ತುಂಬ ಜನ ಇರಬೇಕು, ಬಂದು ಹೋಗಿ ಮಾಡ್ತಾ ಇರಬೇಕು, ಅವ್ರಿಗೆ ಏನೇನು ಬೇಕೋ ಅದು ಕೊಡ್ತಾ ಇರಬೇಕು. ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ನೋ ಮ್ಯಾಟರ್, ಬಟ್ ಇದೆಲ್ಲ ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲರಿಗೂ ನಾವು ಹೊಂದ್ಕೊಂಡು ಹೋದ್ರೇನೆ ಅಲ್ವಾ ಜೀವನ. ಸೊ ನಮ್ಮನೆಗೆ ಯಾವುದೇ ಫ್ರೆಂಡ್ಸ್ ಬರಲಿ, ರಿಲೇಷನ್ಸ್ ಬರಲಿ, ಅವ್ರದ್ದೇ ಮನೆ ಅನ್ನೋ ರೀತಿ ಅವರು ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತಾರೆ. ಸೊ ಅದು ನಮಗೆ ಖುಷಿ ಆಗುತ್ತೆ. ಅವ್ರು ಖುಷಿಯಾಗಿರೋದು ನೋಡಿನೇ ನಮಗೂ ಇಷ್ಟ ಆಗುತ್ತೆ. ನಾವು ಕೂಡ ಅವ್ರುಗಳ ಮನೆಗೆ ಹೋದರೆ ಅವ್ರು ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ವರ್ಷಕ್ಕೊಂದ್ಸರಿ ಯಾರಿಗೆಲ್ಲ ಬಾಗ್ನ ತೊಗೊಂಬರ್ಬೇಕು ತನ್ನ ತವ್ರ ಮನೆಗೆ ಹೋಗಿ ಅಂತ ಇಷ್ಟ ಇರಲ್ಲ ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳಿಗೂ ಬಾಗ್ನದ ಸಮಯಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ. ಸೊ ಅದು ಅವ್ರಿಗೆ ಏನೇ ಕೊಡಲಿ ಬಿಡಲಿ, ಅದು ಅರ್ಶಿನ ಕುಂಕುಮಗೆ ಇರೋ ವ್ಯಾಲ್ಯೂ ಅಷ್ಟಿರುತ್ತೆ, ಹೌದಲ್ವಾ?
ಸೊ ಫಂಕ್ಷನ್ ನಡೀತಾ ನಡೀತಾ ಮಧ್ಯಾಹ್ನ ಆಗಿದ್ದೇ ಗೊತ್ತಾಗ್ಲಿಲ್ಲ. ಸೊ ಊಟದ ಟೈಮ್ ಬಂದೇ ಬಿಡ್ತು. ಕೇಟರರ್ಸ್ ಆಲ್ರೆಡಿ ರೆಡಿ ಮಾಡ್ಕೊಂಡು ಎಲ್ಲ ತಗೊಂಡು ಬಂದಿದ್ರು. ಸೊ ನಾನು ಲಾಸ್ಟ್ ಮ್ಯಾರೇಜ್ ಫಂಕ್ಷನಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ ಅಮೃತ್ ಕುಮಾರ್ ಕೇಟರ್ಸು, ನಾವು ಅವ್ರನ್ನೇ ಯಾವಾಗಲೂ ನಾವು ಯೂಸ್ ಮಾಡ್ಕೊಳ್ಳೋದು. ಸೊ ತುಂಬ ಚೆನ್ನಾಗಿರುತ್ತೆ ಅವ್ರ ಸರ್ವಿಸ್ ಕೂಡ. ಈವನ್ ಫುಡ್ ಕ್ವಾಂಟಿಟಿ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನಾವು ಎಷ್ಟು ಜನಕ್ಕೆ ಆರ್ಡ್ರ್ ಮಾಡಿರ್ತೀವೋ ಅವ್ರು ಬಡಿಸೋದ್ರ ಮೇಲೂ ಹೋಗುತ್ತೆ, ಯಾವುದೇ ರೀತಿ ಶಾರ್ಟೇಜ್ ಬರೋದಿಲ್ಲ, ಆ ಥರ ಇರುತ್ತೆ. ಸೊ ಎಲ್ಲ ಊಟಕ್ಕೆ ಕಳಿಸಿ, ಎಲ್ಲರಿಗೂ ಊಟ ಮಾಡಿಸಿ, ಈವನ್ ನಮ್ಮ ಚೋಟು ಕೂಡ ಊಟ ಮಾಡಿಸಿ. ನನ್ನ ಮಗಂಗೆ ಊಟ ಮಾಡಿಸೋದೇ ದೊಡ್ಡ ತಲೆನೋವು ಥರ ಅದು. ಈವನ್ ನಾವು ರೆಡಿ ಆಗಿರ್ತೀವಿ, ಆ ಥರ ಊಟ ಮಾಡಿಸೋದೆಲ್ಲ ತುಂಬ ಕಷ್ಟ ಅನಿಸುತ್ತೆ. ಬಟ್ ಅವ್ರಿಗೋಸ್ಕರ ನಾವು ಟೈಮ್ ಕೊಡಲೇಬೇಕಲ್ಲ. ಎಷ್ಟೋ ಜನ ಫ್ರೆಂಡ್ಸು, ರಿಲೇಟಿವ್ಸ್ ಆಗಲಿ ಒಬ್ರಿಗೊಬ್ರು ಸಿಗೋದು ತುಂಬ ರೇರ್ ಆಗಿರುತ್ತೆ. ಸೊ ಈ ಥರ ಗೆಟ್ ಟುಗೆದರ್ ಥರ ಇದ್ದರೆ ಒಬ್ರಿಗೊಬ್ರು ನೋಡ್ತಾರೆ, ಸಿಗ್ತಾರೆ, ಮಾತುಕತೆಗಳು, ಫೋಟೋ ಸೆಷನ್ ಆಗಲಿ, ಅಥವಾ ಅವ್ರು ಕುತ್ಕೊಂಡು ಅವ್ರ ಏನಾದರೂ ಖುಷಿ ವಿಷಯ ಶೇರ್ ಮಾಡ್ಕೊಳ್ಳೋದಾಗ್ಲಿ, ಇದೆಲ್ಲ ನಡೀತಾ ಹೋಗುತ್ತೆ ಒಂದು ಫಂಕ್ಷನ್ ಅಂದಮೇಲೆ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ ಅಲ್ವಾ. ಸೊ ನಾವು ಬಾಗ್ನ ಕೊಟ್ಟು ಅವ್ರ ಆಶೀರ್ವಾದ ತಗೊಂಡು ಊಟಕ್ಕೆ ಇಟ್ಟು then ಆಮೇಲೆ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ತೀವಿ. ಈ ಫಂಕ್ಷನ್ ಮಧ್ಯ ಮಕ್ಳಿಗೂ ಕೂಡ ತುಂಬ ಖುಷಿ ಆಗ್ತಾ ಇರುತ್ತೆ. ಯಾಕಂದ್ರೆ ಓ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಅವ್ರ ಏಜ್ ಅವರೇ ಸಿಕ್ಬಿಟ್ರೆ ಅಂತೂ ತುಂಬ ಖುಷಿ ಪಡ್ತಾರೆ ಅಲ್ವಾ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಈ ಮಕ್ಕಳು ಕೂಡ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಯಾವ ಥರ ಇತ್ತು ಅಂತ. ನೀವು ಬಾಗ್ನ ತಗೊಳ್ತೀರಾ ಅಂತ ಅಂದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ. So see you in the next video friends. Take care. Bye.